ಭಾರತ ಒಂದು ಅತ್ಯಂತ ಸಾಂಸ್ಕೃತಿಕ ಸಂಸ್ಕೃತಿಯ ದೇಶ ಇದು. ಈ ದೇಶ ಭವ್ಯ ಪರಂಪರೆಯನ್ನ ಈ ದೇಶದ ಉದ್ದಗಲಕ್ಕೂ ಅತ್ಯಂತ ಪ್ರೀತಿ, ವಿಶ್ವಾಸ, ಸಹಬಾಳ್ವೆಯಿಂದ ಬದುಕ್ತಕ್ಕಂಥ ಈ ದೇಶದ ಜನ ಪ್ರಪಂಚಕ್ಕೆ ಒಂದು ವೈವಿಧ್ಯವಾದಂತಹ ಕೊಡುಗೆಯನ್ನ ನೀಡಿದ್ದಾರೆ. ಶಾಂತಿಯ ಸಂದೇಶವನ್ನ ಈ ಪ್ರಪಂಚಕ್ಕೆ ಸಾರಿರ್ತಕ್ಕಂಥ ರಾಷ್ಟ್ರ ನಾಯಕರು ನಮ್ಮಲ್ಲಿದ್ದಾರೆ. ಅಂತವೆಲ್ಲರನ್ನ ಸ್ಮರಣೆ ಮಾಡಿ ಇವತ್ತು ಈ ಮೇಘರಾಜನ ಆಗಮನದಲ್ಲಿ ಎಲ್ಲೋ ಒಂದು ಕಡೆ ಕೋಸ್ಟಲ್ ಆಗಿದ್ದೀವಿ ಅಂತಕ್ಕಂಥ ವಾತಾವರಣ ನಮ್ಮೆಲ್ಲರಿಗೂ ಇವತ್ತು ಭಾಸ ಆಗ್ತಾ ಇದೆ. ಮಲೆನಾಡಿನಲ್ಲಿ ನಾವು ನೋಡ್ತಾ ಇರ್ತೀವಿ, ಅರೆ ಮಲೆನಾಡಿನಲ್ಲಿ ನೋಡ್ತಾ ಇರ್ತೀವಿ. ಅಲ್ಲಿ ಕಾರ್ಯಕ್ರಮಗಳು ಮಳೆಯಲ್ಲಿ ಅವರ ಮಳೆಯ ಮಳೆಯ ವರುಣನ ಆಶೀರ್ವಾದದಿಂದ ಅನೇಕ ಕಾರ್ಯಕ್ರಮಗಳನ್ನ ಅಲ್ಲಿ ಜನ ಮಾಡ್ತಾ ಇರ್ತಾರೆ. ಇವತ್ತು ನಮ್ಮಲ್ಲೂ ಸಹಿತ ಅಂತ ಒಂದು ವಾತಾವರಣ ಆಗಿದೆ. ಬರಗಾಲದಿಂದ ತತ್ತರಿಸ್ತಕ್ಕಂಥ ಪ್ರದೇಶದಲ್ಲಿ ಈ ಭಾಗದ ಜನರಿಗೆ ಈ ವರ್ಷ ಮೇಘರಾಜನ ದಯೆ, ಕರುಣೆ ಬಹುತೇಕ ಎಲ್ಲ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಇವತ್ತು ರೈತರು ಸಂತೋಷದಿಂದ, ಸಂಭ್ರಮದಿಂದ ಈ ಶ್ರಾವಣ ಮಾಸದ ಪವಿತ್ರ ದಿನಗಳಲ್ಲಿ ಹರ ಗುರು ಚಿರಮೂರ್ತಿಗಳ ದರ್ಶನವನ್ನ, ಆಶೀರ್ವಾದವನ್ನು ಪಡೆದೊಂದಿಗೆ ಅತ್ಯಂತ ಸ್ನೇಹಮಯವಾದಂತಹ ಬದುಕನ್ನ ನಾವೆಲ್ಲ ಬದುಕ್ತಾ ಇದ್ದೀವಿ. ಭಗವಂತ ಇಷ್ಟು ದಯಪಾಲಿಸ ಅಂದ್ರೆ ಯಾವ ಸರ್ಕಾರಗಳ ಅವಶ್ಯಕತೆ ಇಲ್ಲ. ಭಗವಂತನ ಕರುಣೆ ಆಯ್ತು ಅಂದ್ರೆ ಎಲ್ಲದರಲ್ಲೂ ಸಹಿತ ಅತ್ಯಂತ ಪ್ರೀತಿಯಿಂದ ನಮ್ಮ ಬದುಕನ್ನ ಕಟ್ಕೊಳ್ತಾ ಅವನ ಆಶೀರ್ವಾದ ಇರ್ತದೆ ಅಂತ ಒಂದು ಅತ್ಯಂತ ಸಂತೋಷ ಕ್ಷಣದಲ್ಲಿ ನಾವೆಲ್ಲ ಕೂಡಿದೀವಿ. ಕಾರ್ಯಕ್ರಮ ಇದ್ರೂ ಸಹಿತ ಇವತ್ತು ಮಳೆಯಲ್ಲಿ ಇಷ್ಟು ಪ್ರಮಾಣದಲ್ಲಿ ಮಳೆಯಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಒಂದು ಸ್ಫೂರ್ತಿಯನ್ನು ತುಂಬಿದರೆ ನಿಮಗೆ ನಾನು ಇಂಥ ತೊಂದರೆಯಲ್ಲೂ ಸಹಿತ ಬಂದಿದ್ದಕ್ಕಾಗಿ ನಿಮ್ಗೆ ವಿಶೇಷವಾದಂತಹ ಅಭಿನಂದನೆಗಳು. ಹಾಗೆ ವೇದಿಕೆಯ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಗ್ರಾಮದ ವೇದಮೂರ್ತಿಗಳಲ್ಲಿ, ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಗ್ರಾಮದ ಮತ್ತು ವಿವಿಧ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ರಾಜಕೀಯ ನಾಯಕರುಗಳಲ್ಲಿ, ಈ ಗ್ರಾಮದ ಎಲ್ಲ ಪೂಜನೀಯ ಶ್ರದ್ಧೆಯ ಆತ್ಮೀಯ ಹಿರಿಯರೇ, ಬಂಧುಗಳೇ, ಯುವ ಮಿತ್ರರೇ, ಅಧಿಕಾರಿ ಬಂಧುಗಳೇ, ಮಾಧ್ಯಮದ ಗೆಳೆಯರೇ, ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಮುಖಾಂತರ ಇವತ್ತು ಎರಡು ಪ್ರಮುಖ ರಸ್ತೆಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ ನಾವು.
ಇಂಡಿ ನಗರದಿಂದ ಆಲ್ಮೇಲ್, ಅಫ್ಜಲ್ಪುರ್, ಗುಲ್ಬರ್ಗ, ಸಿಂದಗಿ ಹೀಗೆ ವಿವಿಧ ಭಾಗಗಳಿಗೆ ಹೋಗ್ತಕ್ಕಂಥ ಈ ರಸ್ತೆ, ಈ ಭಾಗದಿಂದ ಇಂಡಿ, ಸೋಲಾಪುರ್, ಜಳಕಿ, ಬಿಜಾಪುರ್, ಕೆಚ್ಚಾಣ್ ಅನೇಕ ಗ್ರಾಮಗಳಿಗೆ ಹೋಗ್ತಕ್ಕಂಥ ಈ ರಸ್ತೆಯನ್ನ ಬಹಳ ದಿನದಿಂದ ಈ ಪ್ರಮುಖ ರಸ್ತೆ ಹಾಳಾದದನ್ನ ನಮ್ಮೆಲ್ಲರಿಗೂ ಸಹಿತ ನೋವಿದೆ. ರಸ್ತೆ ಅಭಿವೃದ್ಧಿ ಆದ್ರ ಬಗ್ಗೆ ನಾವೆಲ್ಲ ಮಾತಾಡ್ತಿರ್ತೀವಿ. ಆದ್ರೆ ಕೆಲವು ರಸ್ತೆಗಳು ಇವತ್ತಿಗೂ ಸಹಿತ ಮೋಟರೇಬಲ್ ಆಗಿಲ್ಲ ಅಂತಕ್ಕಂಥ ಪ್ರಾಮಾಣಿಕ ನೋವು ಸಹಿತ ನಮ್ಮೆಲ್ಲರಿಗೂ ಇದೆ. ಅದರ ಕಾರಣಗಳು ಅನೇಕ ಇದಾವ. ಎಲ್ಲಕ್ಕಿಂತ ಮುಖ್ಯವಾಗಿ ಚಿಕ್ಕಮಗಳೂರು, ಅಗರ್ಖೇಡ್ ಕ್ರಾಸ್, ಹಿರೇಬೇನೂರ್, ಇಂಗಳಗಿ, ಇಂಡಿ, ರೂಗಿ ಕ್ರಾಸ್ ವರೆಗೆ National Highway Authority of India ಆ ರಸ್ತೆಯನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದಿಂದ ಕರ್ನಾಟಕ ಒಂದು ಕನೆಕ್ಟಿವಿಟಿ ಆಗ್ತಕ್ಕಂಥ ಅತ್ಯಂತ ಪ್ರಮುಖ ನ್ಯಾಷನಲ್ ಹೈವೇ ರಸ್ತೆ. ಅದರ ರಸ್ತೆಗೆ ಮೇಂಟೆನೆನ್ಸ್ ಇಟ್ಕೊಳ್ಳಾದ್ರೆ ಆ ರೋಡ್ ತಗೊಳ್ಳೋದ್ರಿಂದ ಇವತ್ತು ಎರಡು ವರ್ಷ ಆಯ್ತು, ಇನ್ನೂ ಒಂದು ವರ್ಷ ನಮ್ಮ ಜನ ಆ ನರಕ ಯಾತನೆಯನ್ನ ಅನುಭವಿಸಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಅಂದ್ರೆ, ಯೋಜನೆಯನ್ನ ರೂಪಿಸ್ತಕ್ಕಂಥ ಸಂದರ್ಭದಲ್ಲಿ ಅದು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರಗಳಿರ್ಲಿ, ಮೈಂಡ್ ಅಪ್ಲೈ ಮಾಡಿ ಮೇಂಟೆನೆನ್ಸ್ ಗ್ರಾಂಟ್ ಇಟ್ಕೋಬೇಕಾಗ್ತದೆ. ಅದರ ಕಾರಣಾಂತರದಿಂದ ಅನುದಾನ ಅವರು ಒಳಪಡಿಸುವುದಾಗ್ಲಿಲ್ಲ. ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ಅನುದಾನ ಆಗ್ತದೆ ಅಂತಕ್ಕಂಥ ತಾಂತ್ರಿಕ ತೊಂದರೆಯಿಂದ ಅದನ್ನು ಅಳವಡಿಸಿಲ್ಲ. ಆದ್ರೆ ಇವತ್ತು ಜನರ ಪರದಾಟವನ್ನ ನಾವೆಲ್ಲ ಗಮನಿಸ್ತಾ ಇರ್ತೀವಿ. ಸೊ ಅದಕ್ಕೆ today's time is most more valuable. ಸಮಯ ಬಹಳ ಮುಖ್ಯವಾಗಿದೆ. ಹಿಂದೊಂದು ದಿನ ಇತ್ತು, ಸಮಯಕ್ಕೆ ಮಹತ್ವ ಇರಲಿಲ್ಲ. ಇವತ್ತು ಆಧುನಿಕ ಈ ಜಗತ್ತಿನಲ್ಲಿ ಪ್ರತಿ ಕ್ಷಣ, ಪ್ರತಿ ಸಮಯ, ಪ್ರತಿ ನಿಮಿಷ, ಪ್ರತಿ ಗಂಟೆ ಅತ್ಯಂತ ಸರಿಯಾಗಿ ಉಪಯೋಗವನ್ನ ತಗೋಬೇಕಾಗ್ತದೆ. ಇಂಥ ಜನಜೀವನದ ಬದುಕಿನಲ್ಲಿ ಕನೆಕ್ಟಿವಿಟಿಗೆ ಬಹಳ ಮಹತ್ವವನ್ನು ಕೊಡಬೇಕಾಗ್ತದೆ ಸರ್ಕಾರಗಳು. ಬಹಳ ಮೂಲಭೂತವಾಗಿ ರಸ್ತೆಯನ್ನ, ನೀರನ್ನ, ವಿದ್ಯುತ್ತನ್ನ, ಆರೋಗ್ಯವನ್ನ ರಕ್ಷಣೆ ಮಾಡಬೇಕಾದದ್ದು ಸರ್ಕಾರಗಳ ಜವಾಬ್ದಾರಿ. ಇವತ್ತು ಕೋವಿಡ್ ದಲ್ಲಿ ನೋಡಿದ್ವಿ, ಆರೋಗ್ಯದ ಈ ದೇಶದ ಜನಸಂಖ್ಯೆಗೆ ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಯಾವ ಪ್ರಮಾಣದಲ್ಲಿ ಆರೋಗ್ಯವನ್ನ ರಕ್ಷಣೆ ಮಾಡ್ತಕ್ಕಂಥ ಪ್ರಯತ್ನ ಸರ್ಕಾರಗಳು ಮತ್ತು ಅರೆ ಸರ್ಕಾರಗಳ ಸಹಾಯದಿಂದ ಆಗಬೇಕಾಗಿತ್ತು, ಆಗಿಲ್ಲ ಅಂತಕ್ಕಂಥ ಪ್ರಾಮಾಣಿಕ ಸತ್ಯವನ್ನು ಅನುಭವಿಸಿದೀವಿ. ಕೋವಿಡ್ ದಲ್ಲಿ ಅನೇಕ ಜನ ನಮ್ಮವರನ್ನ ನಾವು ಕಳ್ಕೊಂಡಿದ್ದೀವಿ. ಅದರ ಸರ್ಕಾರಗಳು ಯಾವುದೇ ಸಮಸ್ಯೆ ಉಲ್ಬಣಗೊಂಡಾಗ ಮಾತ್ರ ನಾವು ಅದಕ್ಕೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡ್ತೀವಿ. ಮುಂದೆ ಅದು ಮುಗೀತು ಅಂದ್ರೆ ಅದರ ಬಗ್ಗೆ ಲಕ್ಷ್ಯ ವಹಿಸುವುದು ಬಹಳ ಕಡಿಮೆ ಮಾಡ್ತಿರ್ತೀವಿ ನಾವು. ಆದ್ರೆ ಮುಂದಿನ ನಿರ್ಮಾಣದಲ್ಲಿ ಸರ್ಕಾರಗಳು ಬಹಳ ಮುಖ್ಯವಾಗಿ ಜನರ ಬದುಕಿಗೆ ಸರಿ ಆಗ್ತಕ್ಕಂಥ ಕಾರ್ಯವನ್ನ ಮಾಡಬೇಕಾಗ್ತದೆ. ಹಾಗೆ ವಿದ್ಯುತ್, ನನಗೆ ಬಹಳ ಸಂತೋಷದ ಒಂದು ಕಾಲ ಇತ್ತು.
ಲೈಟ್ ದಾರಿನಂಗ ಲೈಟ್ ಬರ್ತಾ ಹತ್ತಿತ್ತು. ನಾನೇ ಒಂದು ದಿವಸ ಸಾತ್ಲಗಾಂವದ ಗ್ರಾಮ ಪಂಚಾಯತಿ ಮುಂದ್ಗಡೆ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಲೈಟಿನ ಬೆಳಕ ಯಾರಿಗೂ ಸಹಿತ ಕಾಣ್ತಿರ್ಲಿಲ್ಲ. ಆದ್ರೆ ಇವತ್ತು ಅಷ್ಟು ಲೋ ವೋಲ್ಟೇಜ್ ಇರ್ತೈತಿ. ಆದ್ರೆ ಇವತ್ತು ನೆಟ್ವರ್ಕ್ ಹೆಂಗಾಗಿದೆ ಅಂದ್ರೆ, ಕರ್ನಾಟಕದಲ್ಲೇ ಹಾಸನ್ ಮೊದಲಿತ್ತು ಹೆಚ್ಚು ಪವರ್ ಸ್ಟೇಷನ್ಗಳನ್ನು ಹೊಂದಿರತಕ್ಕಂಥ ಜಿಲ್ಲೆ ಅಂತ ಹೇಳಿ. ಇವತ್ತ ಬಿಜಾಪುರ್ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪವರ್ ಸ್ಟೇಷನ್ ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಿದ್ರೆ ಅದು ಬಿಜಾಪುರ್ ಮತ್ತು ಬಾಗಲಕೋಟೆ ಅನ್ನೋದನ್ನ ಅಭಿಮಾನದಿಂದ ನಾವೆಲ್ಲ ನೆನಪಿಸ್ಕೋಬೇಕಾಗ್ತದೆ. ಯಾಕಂದ್ರೆ ಭವಿಷ್ಯದಲ್ಲಿ ನೀರಾವರಿ ಈ ಪ್ರದೇಶದ ಕೃಷ್ಣ ಏನು ನೀರಾವರಿ ಯೋಜನೆಗಳ ಅಪರ ಕೃಷ್ಣ ಪ್ರಾಜೆಕ್ಟ್ ನಮ್ಮಲ್ಲಿ ಬರ್ತಾ ಇವೆ. ಈ ಎಲ್ಲ ನೀರನ್ನ ಸದ್ಬಳಕೆ ಮಾಡ್ಕೊಂಡಿವಿ ಅಂದ್ರೆ ಈ ಭಾಗದ ನೀರಿಗೆ ಎತ್ತುವಳಿ ಮಾಡಬೇಕಾದ್ರೆ ವಿದ್ಯುತ್ತಿನ ಅವಶ್ಯಕತೆ ಇದೆ. ಹಾಗೆ ಸರ್ಕಾರ ನಿರಂತರ ಜ್ಯೋತಿ ಮುಖಾಂತರ ಎಲ್ಲ ಗ್ರಾಮಗಳಿಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇವತ್ತು ಕರೆಂಟ್ ಅನ್ನ ನೀಡ್ತಾ ಇದೀವಿ ನಾವು. ಗ್ರಾಮೀಣ ಭಾಗದ ಎಲ್ಲ ಪ್ರದೇಶಗಳಿಗೆ ಇವತ್ತು ವಿದ್ಯುತ್ ಸಮರ್ಪಕವಾಗಿ ವಿತರಣೆ ಆಗ್ತಾ ಇದೆ. ಹಾಗೆಯೇ ನೀರು, ಕುಡಿಯುವ ನೀರು ಸಹಿತ ಬಹಳ ಮುಖ್ಯವಾದಂತಹ ಭಾಗ. ಮನುಷ್ಯನಿಗೆ ನೀರು, ಗಾಳಿ ನಮ್ಮ ಜೀವನವನ್ನು ಸಾಗಿಸಬೇಕಾದ ಬಹುಮುಖ್ಯವಾಗಿರ್ತಕ್ಕಂಥ ಇವುಗಳ ಬಗ್ಗೆ ಸಹಿತ ಕರ್ನಾಟಕ ಸರ್ಕಾರ ಎಲ್ಲ ಯೋಜನೆಗಳನ್ನು ರೂಪಿಸಿದೆ. ವಿಶೇಷವಾಗಿ ಬಿಜಾಪುರ ಜಿಲ್ಲೆ ಇವತ್ತು ಜೆ ಜೆ ಎಂ ಆ ಯೋಜನೆ ಬಹುತೇಕ ಎಲ್ಲ ಗ್ರಾಮಗಳ ಇವತ್ತು ಕಾರ್ಯಗತಗೊಳ್ತಾ ಇದೆ. ಅದರ ನಂತರ ಕುಡಿಯುವ ನೀರಿನ ಸಮಸ್ಯೆ ಆಗಬಾರ್ದು ಅಂತಕ್ಕಂಥ ದೂರದೃಷ್ಟಿಯಿಂದ ಜಲಧಾರ ಯೋಜನೆಯನ್ನ ಆಲ್ಮಟ್ಟಿ ಮುಖಾಂತರ ನೀರನ್ನ ಎತ್ತುವಳಿ ಮಾಡಿ ಬಿಜಾಪುರ ಜಿಲ್ಲೆಯ ಮೂರು ತಾಲೂಕುಗಳಿಗೆ ಇಂಡಿ, ಬಿಜಾಪುರ, ಬಾಗೇವಾಡಿ ಹಾಗೂ ನಾರಾಯಣಪುರ ಮುಖಾಂತರ ಮುದ್ದೇಬಿಹಾಳ ಮತ್ತು ಸಿಂದಗಿ ತಾಲೂಕುಗಳಿಗೆ ಶಾಶ್ವತ ಕುಡಿಯುವ ನೀರಿನ ಯೋಜನೆಯನ್ನ ಎರಡೂವರೆ ಸಾವಿರ ಕೋಟಿ ರೂಪಾಯಿ ನಾವು ಮಾಡ್ತಾ ಇದ್ದೀವಿ. ಆ ಯೋಜನೆ ಕಾರ್ಯಗತಗೊಳ್ತು ಅಂದ್ರೆ ನಮ್ಮ ಮನೆಗೆ ನೀರು ಯಾವ ರೀತಿ ಇಂಡಿ ನಗರಕ್ಕೆ ನಾನು ಭೀಮಾ ನದಿ ಮುಖಾಂತರ ಧೂಳ್ಖೇಡದ ಟಾಕಳಿ ಮುಖಾಂತರ ನೀರನ್ನು ಎತ್ತುವಳಿ ಮಾಡಿ ನೂರು ಕೋಟಿ ರೂಪಾಯಿ ಯೋಜನೆಯಲ್ಲಿ ಇಂಡಿ ನಗರದ ಜನ ಇವತ್ತು ಅತ್ಯಂತ ಅದನ್ನ ಬಹಳ ಪ್ರೀತಿಯಿಂದ ಏನು ಸ್ವಾಗತಿಸಿರ್ತಾರೆ, ನೆನಪಿಸಿರ್ತಾರೆ. ಆ ರೀತಿ ಯೋಜನೆ ಇಲ್ಲ ಆಗ್ತದೆ. ಆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಂಡಿ ನಗರದ ಜನರಿಗೆ, ವಿಶೇಷವಾಗಿ ಅಲ್ಲಿ ತಾಯಂದ್ರಿಗೆ, ಮಹಿಳೆಯರಿಗೆ, ಅಕ್ಕ ತಂಗಿಯರಿಗೆ, ಅಲ್ಲಿ ಎಲ್ಲ ಆತ್ಮೀಯರಿಗೆ ಅದರ ಆ ಯೋಜನೆಯ ಸದಾ ಸದಾ ಸದುಪಯೋಗ ಯಾವ ರೀತಿ ಆಗಿದೆ ಆ ರೀತಿ ಈ ಜಲಧಾರೆ ಯೋಜನೆ ನಮ್ಮ ಭಾಗದಲ್ಲಿ ಬರ್ತಾ ಇದೆ. ಮುಂದಿನ ಎರಡು ವರ್ಷದಲ್ಲಿ ಇಡೀ ಬಿಜಾಪುರ ಜಿಲ್ಲೆ ಕುಡಿಯುವ ನೀರಿನ ಸಮಸ್ಯೆ ಇಲ್ಲದ ಜಿಲ್ಲೆ ಇವತ್ತು ಬಿಜಾಪುರ ಆಗ್ತಕ್ಕಂಥ ವಾತಾವರಣ ಆಗ್ತಾ ಇದೆ. ಕೊನೆಯದಾಗಿ ರಸ್ತೆ. ಕಳೆದ ಅವಧಿಯಲ್ಲಿ ವಿರೋಧ ಪಕ್ಷದಲ್ಲಿ ಇದ್ದಾಗ ನಮಗ ಆ ಪ್ರಮಾಣದ ಸಹಾಯ ಬರಲಿಲ್ಲ. ಆದ್ರೆ ಈ ಅವಧಿಯಲ್ಲಿ ಸರ್ಕಾರದ ಆರ್ಥಿಕ ಸ್ಥಿತಿಗಳನ್ನು ನೀವೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀರಿ. ನಮ್ಮ ಆದ್ಯತೆಗಳೇನು ನೋಡೋಣ. ಯಾಕೆ ಆದ್ಯತೆಗಳನ್ನ ಕೊಡ್ಬೇಕಾಗ್ತದೆ ಅಂತ ಕೇಳಿದ್ರೆ ಅಂದ್ರೆ, ನಾವು ಸರ್ಕಾರ ಸ್ಥಾಪನೆ ಮಾಡ್ತಕ್ಕಂಥ ಪೂರ್ವದಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಈಗಿನ ದಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು, ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಈಗಿನ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ವಿಶೇಷವಾದಂತಹ ಕಳಕಳಿಯಿಂದ ಕನ್ನಡ ನಾಡು ಸರ್ವ ಜನಾಂಗಕ್ಕೆ ನಮ್ಮ ಯೋಜನೆಗಳನ್ನು ತಲುಪಿಸಬೇಕಂತಕ್ಕಂಥ ಚಿಂತನೆಯಿಂದ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದ್ದೀವಿ ನಾವು. ಐವತ್ತೆಂಟು ಸಾವಿರದ ಆರುನೂರ ಮೂವತ್ತೇಳು ಕೋಟಿ ರೂಪಾಯಿ ಇಡೀ ಭಾರತದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದ ಯಾವುದೇ ಒಂದು ಸರ್ಕಾರಗಳು ಇಷ್ಟು ಜನ ಕಲ್ಯಾಣಕ್ಕಾಗಿ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆ ನಿಮ್ಗೆಲ್ಲೂ ಸಹಿತ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇವತ್ತೆಲ್ಲ ತಾಯಂದ್ರಿಗೆ ಪ್ರತಿ ತಿಂಗಳಿಗೆ ಅವರ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಹಾಕ್ತಾ ಇದ್ದೀವಿ ನಾವು. ಒಂದು ವರ್ಷಕ್ಕೆ ಮೂವತ್ತೆಂಟು ಸಾವಿರ ಕೋಟಿ ರೂಪಾಯಿ ಆಗ್ತದೆ. ಹಾಗೆ ವಿದ್ಯುತ್ ನಾನು ಏನ್ ಹೇಳಿದೆ, ಅದು ಪ್ರತಿ ಮನೆಗೆ ಫ್ರೀಯಾಗಿ ಇವತ್ತು ನಾವು ವಿದ್ಯುತ್ ಅನ್ನು ಕೊಡ್ತಾ ಇದ್ದೀವಿ. ನಮ್ಮ ಇಡೀ ತಾಯಂದ್ರು ಫ್ರೀಯಾಗಿ ಕರ್ನಾಟಕದ ಯಾವುದೇ ಮೂಲೆಗೆ ಹೋಗ್ಲಿ ಪುಕ್ಷಟಿಯಾಗಿ ಬಸ್ನಲ್ಲೇ ಅವರು ತಿರುಗಾಡ್ತಾ ಇದ್ದಾರೆ. ಹಾಗೆ ಅನ್ನಭಾಗ್ಯದ ಯೋಜನೆಯನ್ನು ಕೊಡ್ತಾ ಇದ್ದೀವಿ. ಯುವ ಸಮೂಹಕ್ಕೆ ಡಿಗ್ರಿ ಮುಗಿಸಿದ ಬಳಿಕ ಅವರಿಗೆ ಉತ್ತೇಜನ ನೀಡತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇಂತಹ ಅಮೋಘ ಯೋಜನೆಗಳನ್ನ ಕರ್ನಾಟಕ ಸರ್ಕಾರ ಗ್ಯಾರಂಟಿಗಳ ಮುಖಾಂತರ ಈ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿ ಜೊತೆಗೆ ಈ ಎಲ್ಲರನ್ನ ಸಹಾಯ ಮಾಡ್ತಕ್ಕಂಥ ಒಂದು ದೊಡ್ಡ ಕಾರ್ಯ ಇವತ್ತು ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಸರ್ಕಾರಕ್ಕೆ ಆರ್ಥಿಕವಾಗಿ ದೊಡ್ಡ ಹೊರೆ ಆಗ್ತಾ ಇದೆ, ಯಾರು ಅದನ್ನೆಲ್ಲ ಬೆಳೆಯಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಮೂಲಭೂತವಾಗಿ ಜನರ ಸಹಾಯಕ ಆಗ್ತಾ ಇದೆ ಅಂತಕ್ಕಂಥ ಸಂತೃಪ್ತಿ ಸಮಾಧಾನ ನಮಗಿದೆ. ಬಡವನಿಗೆ ಗೊತ್ತದೆ ಎರಡು ಸಾವಿರ ರೂಪಾಯಿ ಬೆಲೆ ಏನು, ವಿದ್ಯುತ್ ಬಿಲ್ ಕಟ್ಟತಕ್ಕಂಥ ಕೊನೆಯ ದಿನ ಗೊತ್ತಾಗ್ತದೆ ನಾವು ಬಿಲ್ ಕಟ್ಟಬೇಕಾದ್ರೆ ದುಡ್ಡು ಎಲ್ಲಿಂದ ತರಬೇಕಂತ ಹೇಳಿ. ಆ ಬಡವರಿಗೆ ಸಹಾಯ ಮಾಡ್ತಕ್ಕಂಥ ನಮ್ಮ ಸರ್ಕಾರ. ಯಾವುದೇ ಸರ್ಕಾರಗಳು ಅಶಕ್ತರನ್ನ ಸಶಕ್ತರನ್ನಾಗಿ ಮಾಡೋದು, ಧ್ವನಿ ಇಲ್ಲದವರಿಗೆ ಧ್ವನಿ ನೀಡ್ತಕ್ಕಂಥದ್ರೆ ಆ ಸರ್ಕಾರದ ಜವಾಬ್ದಾರಿ. ಆ ಜವಾಬ್ದಾರಿ ಕರ್ನಾಟಕ ಸರ್ಕಾರ ಏಳು ಕೋಟಿ ಜನರ ಆಶೋತ್ತರಗಳಿಂದ ನೂರ ಮೂವತ್ತಾರು ಜನರನ್ನ ನಮ್ಮನ್ನು ಏನು ಆಯ್ಕೆ ಮಾಡಿ ಕಳಿಸಿದ್ರೆ ಈ ಭಾಗವನ್ನ ಸಮಗ್ರ ಅಭಿವೃದ್ಧಿಯಲ್ಲಿ ಕಟ್ಟತಕ್ಕಂಥ ಪ್ರಯತ್ನ ಕರ್ನಾಟಕ ಸರ್ಕಾರ ಇವತ್ತು ಮಾಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಈ ಭಾಗದ ಅಭಿವೃದ್ಧಿಗಾಗಿ ಅನೇಕ ಅನೇಕ ಯೋಜನೆಗಳನ್ನ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ನೆನಪಿಸಬೇಕಾಗ್ತದೆ ನಾವೆಲ್ಲ ಇವತ್ತು. ಸ್ವಾತಂತ್ರ್ಯದ ನಂತರ ಇಲ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ ನಾಲ್ಕು ಸಾವಿರ ಕೋಟಿ ರೂಪಾಯಿ ಅನುದಾನ ಕಳೆದ ಅವಧಿಯಲ್ಲಿ ಯಾರಾದರೂ ಕೊಟ್ಟಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ ಅನ್ನೋದನ್ನ ಅಭಿಮಾನದಿಂದ ನಾವೆಲ್ಲ ಇವತ್ತು ನೆನಪಿಸ್ಕೋಬೇಕಾಗ್ತದೆ. ಯಾರು ನಮಗೆ ಸಹಾಯ ಮಾಡಿರ್ತಾರೆ, ಮನುಷ್ಯ ಧರ್ಮ, ಅದನ್ನ ಉಪಕಾರ ಸ್ಮರಣೆ ಮಾಡಬೇಕಾಗುತ್ತೆ. ಸೊ ಅದಕ್ಕಾಗಿ ಅಂತ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಸರ್ಕಾರ ನಮ್ಮ ಭಾಗದಲ್ಲಿ ಏನೆಲ್ಲ ಕೆಲಸಗಳಿದ್ದು ಅನ್ನೋದನ್ನ ನೀವು ನೋಡಿದಿರಿ. ಬಿ ಬಿ ಬಿರಾದರ್ ವಕೀಲರು ಈಗ ತಾನೇ ಹೇಳಿದ್ರು, ಇವತ್ತು ನಾನು ಇವತ್ತು ಸಾಯಂಕಾಲ ಭೀಮಾಶಂಕರ ಉಗಮಸ್ಥಾನ, ಭೀಮೆಯನ್ನ ಏನೋ ಉಗಮಸ್ಥಾನ ಆಗಿದೆ, ಉಗಮಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ. ಆ ಹೆಸರಿನಲ್ಲಿ ನಮ್ಮ ಸಕ್ಕರೆ ಕಾರ್ಖಾನೆ ಏನಾಗಬೇಕಾಗಿತ್ತು, ಆ ಕಾರ್ಖಾನೆಯ ಕಾಯಕಲ್ಪವನ್ನು ಕೊಡಿಸ್ಕೊಟ್ಟಿದ್ದೀವಿ ನಾವು. ಯಾವ ಕಾಲದಲ್ಲಿ ಒಂದು ಸಕ್ಕರೆ ಕಾರ್ಖಾನೆಗಳು ಪ್ರೈವೇಟ್ ಶೋಷಣೆ ಆಗಬಾರ್ದು ಅಂತ ಹೇಳಿ ಕೋಆಪರೇಟಿವ್ ಮೂವ್ಮೆಂಟ್ ಸ್ಥಾಪನೆ ಮಾಡಿ ಈ ಭಾಗದಲ್ಲಿ ಒಂದೇನೋ ಬಹಳ ವರ್ಷಗಳ ಕನಸೇನಿತ್ತು, ನಾಲ್ಕನೇ ಅಂತ ಹಿರಿಯರು ಏನು ಕನಸನ್ನ ಕಂಡಿದ್ರು, ರೈತ ಸಮೂಹ ಆ ಕಾಲದಲ್ಲಿ ಎರಡು ಸಾವಿರ ರೂಪಾಯಿ ಶೇರನ್ನ ಕೊಟ್ಟು ಏನ ಆ ಕನಸನ್ನ ಕಟ್ಟಿಕೊಂಡಿದ್ರು, ಅದನ್ನ ನನಸನ್ನ ಮಾಡಿದೀವಿ. ಈ ಭಾಗದ ರೈತರ ಆಸ್ತಿಯನ್ನಾಗಿ ಮಾಡಿದೀನಿ ನಾನು. ಯಾವ ವೈಯಕ್ತಿಕ ಆಸ್ತಿ ಮಾಡಕ್ ಹೋಗಿಲ್ಲ. ನಾನು ಇವತ್ತಿರ್ಬೋದು, ನಾಳೆ ಮತ್ತೊಬ್ರು ಇರ್ಬೋದು. ಆದ್ರೆ ಇಂಡಿ ಮತ್ತು ಸಿಂದಗಿ ತಾಲೂಕಿನ ಜನ ಅವರ ಆಸ್ತಿಯನ್ನಾಗಿ ಮಾಡಿದೀನಿ ಅಂತಕ್ಕಂಥ ಸಂತೃಪ್ತಿ, ಸಮಾಧಾನ ನನಗದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಸಾರ್ವಜನಿಕ ಬದುಕಿನಲ್ಲಿ ಇರ್ತಕ್ಕಂಥವರಲ್ಲಿ ಆ ಪ್ರಾಮಾಣಿಕತೆ, ಆ ದಕ್ಷತೆ, ಆ ಕಳಕಳಿ, ಅಭಿವೃದ್ಧಿಯ ಚಿಂತನೆಗಳನ್ನು ಇರಲಿಲ್ಲ ಅಂದ್ರೆ ಅದು ನಿಜವಾದಂತಹ ಸಾರ್ವಜನಿಕ ಬದುಕು ಆಗುದಿಲ್ಲ. ಅವನು ಚುನಾಯಿತ ಪ್ರತಿನಿಧಿ ಅನ್ಸ್ಕೊಳಕ್ಕೆ ಒಂದು ರೀತಿಯಿಂದ ಅರ್ಥ ಬರೋದಿಲ್ಲ. ನಾನು ಅದಕ್ಕಾಗಿ ಈ ಭಾಗದ ನಾಲ್ಕು ದಶಕಗಳ ಕನಸನ್ನ ಹತ್ತೊಂಬತ್ತು ನೂರ ಎಂಬತ್ ಮೂರರಲ್ಲಿ ಏನು ಸಸಿಯನ್ನ ನೆಟ್ಟಿದ್ರು, ನಾನು ಅದನ್ನ ಇವತ್ತು ನಲವತ್ತೊಂದು ವರ್ಷಗಳ ನಂತರ ಇವತ್ತು ನೆನಪಿಸ್ಕೊತಾ ಇದ್ದೀನಿ. ಆ ಕನಸು ಇವತ್ತು ನನಸು ಮಾಡಿದೀವಿ. ಈ ಎರಡು ತಾಲೂಕಿನ ಜನರ ಆಶೋತ್ತರಗಳನ್ನ ಈಡೇರಿಸಿದೀವಿ. ಹಾಗೆ ಕೃಷಿ ವಿಜ್ಞಾನ ಕೇಂದ್ರ, ಬಹುತೇಕ ಯಾರು ನಮ್ಮಲ್ಲಿ ಕೇಳಿದ್ರು ಕೃಷಿ ವಿಜ್ಞಾನ ಕೇಂದ್ರ ಮಾಡಿ ಅಂತ ಹೇಳಿ. ನಾನು ಅದನ್ನ ಐವತ್ತು ಎಕರೆ ಜಮೀನನ್ನ ನೀಡಿ ಜೆ ಕೆ ಆರ್ ಅವರ ಕೇಂದ್ರದ I C R ಅವರ ಸಹಾಯ ತಗೊಂಡು ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ಇವತ್ತು ಕೆವಿಕೆ ಮಾಡಿದೀವಿ ನಾವು. ಹಾಗೆ ಇಂಡಿ ನಿಂಬೆ ಅಭಿವೃದ್ಧಿ ಮಂಡಳಿ, ಇಲ್ಲೇ ಬಸವರಾಜನ ನಿಮ್ಮ ಭಾಗದ ನಿಂಬೆ ಹೆಚ್ಚಿಗೆ ಬೆಳೀತಿದ್ವಿ ನಾವು. ಇವತ್ತು ಆ ನಿಂಬೆಗೆ ಸ್ಥಾನಮಾನ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡಿದೀವಿ ನಾವು. ನಿಂಬೆ ಒಂದು ಅಭಿವೃದ್ಧಿ ಮಂಡಳಿಯನ್ನು ಮಾಡಿಸ್ತಕ್ಕಂಥದ್ರ, ಅದ್ರ ಜೊತೆಗೆ ಜಿ I tag Bijapur ಜಿಲ್ಲೆಯಲ್ಲಿ ಜಿಯೋಗ್ರಫಿಕಲ್ ಇಂಡಿಕೇಶನ್, ಈ ಹೆಸರು ಯಾರು ರಾಜಕಾರಣಿಗಳು ಮಾತಾಡ್ತಿರ್ಲಿಲ್ಲ. ಸ್ವತಂತ್ರದ ಎಪ್ಪತ್ತೈದು ವರ್ಷಗಳ ನಂತರ ನಾನು ಅದನ್ನ ಈ ಭಾಗಕ್ಕೆ ಜಿಯೋಗ್ರಫಿಕಲ್ ಐಡೆಂಟಿಫಿಕೇಶನ್ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಇಂಡಿಕೇಶನ್ ಚೆನ್ನಾಗಿರೋ ಮೂಲಕ ಯಾವ ಹೊಸ ವಿಧದಲ್ಲಿ ಪ್ರಪಂಚವನ್ನ ಗಮನ ಸೆಳೆತಕ್ಕಂಥ ಪ್ರಯತ್ನ ಮಾಡಿದೀವಿ. ರಾಜಕಾರಣ ಮಾಡಬೇಕಾದ್ರೆ ನಮ್ಮ ದೂರದೃಷ್ಟಿ, ನಮ್ಮ ವಿಷನ್, ನಮ್ಮ ಕಾನ್ಸೆಪ್ಟ್, ಜನರ ಆಶೋತ್ತರಗಳನ್ನು ಈಡೇರಿಸ್ತಕ್ಕಂಥ ಒಂದು ಅವಕಾಶ ಭಗವಂತ ನಮ್ಗೇನ್ ಕೊಟ್ಟಿರ್ತಾರೆ, ಜನರ ಆಶೀರ್ವಾದವನ್ನು ಮಾಡಿರ್ತಾರೆ, ಅದನ್ನ ಪ್ರಾಮಾಣಿಕವಾಗಿ ನಿಭಾಯಿಸ್ತಕ್ಕಂಥ ಕೆಲಸ ಮಾಡಿದೀವಿ. ಇವತ್ತು ನಿಂಬೆ ಹೊಸ ವಿಧದಲ್ಲಿ ಇಂಟರ್ನ್ಯಾಷನಲ್ ಮಾರ್ಕೆಟಿಂಗ್ ಹೋಗ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ತನ್ನದೇ ಆದಂತ ಘನತೆ, ಗೌರವ ಹೆಚ್ಚಾಗಿದೆ ಆ ಬೆಳೆಗೆ. ನಿಂಬೆಗೆ ಅವಕಾಶ ಕೊಟ್ಟಿದ್ದೀವಿ. ಸಕ್ಕರೆ ಬೆಳೆ, ಕಬ್ಬು ಬೆಳೆಯವರಿಗೆ ಸಕ್ಕರೆ ಕಾರ್ಖಾನೆಗಳನ್ನು ಮಾಡಿದ್ದೀವಿ. ನೀರನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇಂಥ ಫೈನಾನ್ಷಿಯಲ್ ಕ್ರೈಸಿಸ್ ಸಹಿತ ಶ್ರೀ ಗುರು ರೇವಣಸಿದ್ದೇಶ್ವರನ ಹೆಸರಿನಲ್ಲಿ ಇರ್ತಕ್ಕಂಥ ಯೋಜನೆಗೆ ಎರಡು ಸಾವಿರದ ಎಂಟುನೂರ ತೊಂಬತ್ತೇಳು ಕೋಟಿ ರೂಪಾಯಿ ಕರ್ನಾಟಕದ ಅಪರ ಕೃಷ್ಣ ಪ್ರಾಜೆಕ್ಟ್ ಅಲ್ಲಿ ಯಾವ್ದಾದ್ರು ಯೋಜನೆ ನಡೀತಿದ್ರೆ ಅದು ಇಂಡಿ ತಾಲೂಕಿನಲ್ಲಿ ನಡೀತದೆ ಅನ್ನೋದನ್ನು ನೀವೆಲ್ಲ ಗಮನಿಸಬೇಕಾಗ್ತದೆ. ಅದಕ್ಕಾಗಿ ಈ ಭಾಗದ ಆಶೋತ್ತರಗಳನ್ನು ನಾವು ಈಡೇರಿಸ್ತಾ ಇದ್ದೀವಿ. ಯಾರು ಕೊಡ್ತಾರೆ ಮೂರು ಸಾವಿರ ಕೋಟಿ? ಕೇಳಬೇಡಿ, ಎಲ್ಲರ ಯೋಜನೆಗಳು ನಡೆದವ. ಕೃಷ್ಣ ಜಲಭಾಗ್ಯ ನಿಗಮದ ಅಡಿಯಲ್ಲಿ ಯಾವ್ದಾದ್ರೂ ಬೃಹತ್ ಗಾತ್ರದ ಯೋಜನೆ ನಡೀತಿದ್ರೆ ಅದು ಇಂಡಿ ಭಾಗದಲ್ಲಿ ನಡೀತಾ ಅನ್ನೋದನ್ನ ನೀವೆಲ್ಲ ಗಮನಿಸಬೇಕಾಗ್ತದೆ. ಇಪ್ಪತ್ತೊಂದು ಸಾವಿರ ಹೆಕ್ಟೇರ್ ನೀರಾವರಿ ಪೂರ್ತಿ ಪ್ರದೇಶದ ಎಲ್ಲ ಗ್ರಾಮಗಳಿಗೆ, ಅಲ್ಲಿ ರೈತರಿಗೆ ಇವತ್ತು ಆ ಕಾರ್ಯವನ್ನು ಮಾಡ್ತಾ ಇದ್ದೀವಿ ನಾವು. ಏಳು ಸಾವಿರ ಹೆಕ್ಟೇರ್ ಹಿಂಚಗೇರಿ ಬೆಲ್ಟ್, ಟೋಟಲ್ ಇಪ್ಪತ್ತೆಂಟು ಸಾವಿರ ಹೆಕ್ಟೇರ್ ಅಂದ್ರೆ ಎಪ್ಪತ್ತು ಸಾವಿರ ಎಕರೆ ಈ ಭಾಗ ನೀರಾವರಿ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಹಾಗೆ ಮುಂದಿನ ದಿನಮಾನದಲ್ಲಿ ಕೆರೆಗಳನ್ನು ತುಂಬಿಸ್ತಾ ಇದ್ದೀವಿ. ಹದಿನೆಂಟು ಕೆರೆಗಳು, ಅದಕ್ಕಿಂತ ಮೊದಲು ಹದಿನೇಳು ಕೆರೆಗಳು, ಮೊನ್ನೆ ನಾಲ್ಕು ಕೆರೆಗಳು ಇಲ್ಲೇ ಅದರ ಅಥರ್ಗದ ಸರು ಬಸವಣ್ಣ ಅಥರ್ಗ ಕೆರೆ ತುಂಬಿಸಿದೀವಿ. ತಡವಲ್ಗ, ಹಂಜಿ, ನಿಂಬಾಳ್ ಆ ಭಾಗದ ರೈತರ ಮನದಲ್ಲಿ ಇವತ್ತು ಮಂದಹಾಸ ಮೂಡಿದೆ, ಅವರ ಬದುಕು ಯಾವ ರೀತಿಯಾಗಿದೆ ಅಂತ ಹೇಳಿ. ಈ ವರ್ಷ ಭಗವಂತನ ದಯೆಯಿಂದ ಮಳೆ ನಮ್ಗೆ ಸಮೃದ್ಧಿ ಅದ. ಅವ್ರು ಹೋದ ಸಲ ಬರಗಾಲಿದ್ರು ಸಹಿತ ಆ ಕೆರೆಗಳನ್ನ ತುಂಬಿಸಿ ಆ ಭಾಗದ ರೈತರನ್ನ ಸಮಾಧಾನ ಮಾಡಿದೀವಿ. ಈಗ ತಾನೇ ಬಹುಶಃ ಮೇತ್ರಿ ಅವರು ಬಂದ್ರು, ನೀವು ಕೇಳಬಹುದು ಅವ್ರಿಗೆ ಆ ಭಾಗದಲ್ಲಿ ಯಾವ ರೀತಿ ಇವತ್ತು ರೈತರ ಬದುಕು ಹಸನಾಗಿದೆ ಅನ್ನೋದನ್ನ. ಅತ್ಯಂತ ಸಮಾಧಾನದ ಸಂತೋಷದ ಈ ಅವಧಿ ಇಂಡಿ ಭಾಗದ ಸಮಗ್ರ ಅಭಿವೃದ್ಧಿಯಲ್ಲಿ ನಾನು ಹೇಳ್ಕೊತ ಹೊಂಟೆ ಅಂದ್ರೆ ಇನ್ನೂ ಒಂದು ಗಂಟೆ ಆಗ್ತದೆ, ಅದರ ಅವಶ್ಯಕತೆ ಇಲ್ಲ. ಬಹಳ ಮುಖ್ಯವಾಗಿರ್ತಕ್ಕಂಥದನ್ನ ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಸಾಲೋಟಗಿ ಶಿವಯೋಗೇಶ್ವರನ ಆಸ್ಥಾನದಲ್ಲಿ ನಾವೆಲ್ಲ ಇದ್ದೀವಿ. ಶಿವಯೋಗೇಶ್ವರನ ಕರುಣೆಯ ದಯದಿಂದ ಸತ್ಯ, ನ್ಯಾಯ, ನೀತಿ, ಧರ್ಮ ಸಿದ್ಧಾಂತಗಳಿಂದ ರಾಜಕಾರಣ ಮಾಡ್ತಕ್ಕಂಥ ಈ ವಿಧದಲ್ಲಿ ಸರ್ವ ಸಮುದಾಯಗಳನ್ನ ಅತ್ಯಂತ ಕರುಣೆಯಿಂದ ಪ್ರೀತಿಸ್ತಕ್ಕಂಥ ರಾಜಕಾರಣವನ್ನು ಮಾಡ್ತಕ್ಕಂಥ ಪ್ರವೃತ್ತಿ ನಾವಿಲ್ಲಿ ಬೆಳೆಸಿದ್ದೀವಿ. ಬಸವಣ್ಣ ಹುಟ್ಟಿರ್ತಕ್ಕಂಥ ನಾಡಿನಲ್ಲಿ ಹುಟ್ಟಿದೀವಿ ನಾವು. ಬಸವಣ್ಣ ಸರ್ವರನ್ನ ಸಮಾನವಾಗಿ ಕಾಣ್ತಕ್ಕಂಥ ಸಮ ಸಮಾಜದ ಚಿಂತನೆಗಳನ್ನ ಎಂಟನೇ ಶತಮಾನದಲ್ಲಿ ಬಿತ್ತೋಗಿದ್ರು. ಅದನ್ನ ಗರ್ಭವನ್ನ ಇವತ್ತು ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಎಲ್ಲ ವರ್ಗಗಳಿಗೆ ಅವಕಾಶ ಕೊಡ್ತಕ್ಕಂಥದ್ದು ಮಾಡ್ತಾ ಇದ್ದೀನಿ ನಾನು. ನನ್ನ ಹನ್ನೊಂದು ವರ್ಷ ನಾಲ್ಕು ತಿಂಗಳ ಅವಧಿಯಲ್ಲಿ ಈ ಭಾಗದ ಎಲ್ಲ ಸಮುದಾಯಗಳಿಗೆ ಅಧಿಕಾರವನ್ನು ವಿಕೇಂದ್ರೀಕರಣ ಮಾಡಿದ್ದೀವಿ. ನಿನ್ನೆಯವರೆಗೆ ಮುನ್ಸಿಪಾಲಿಟಿ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನದವರೆಗೂ ಸಹಿತ ನಮ್ಮ ಸಂಖ್ಯೆ ಏಳು, ಅದು ನಮಗೆ ಬಿದ್ದಿರ್ತಕ್ಕಂಥ ಮತಗಳು ಹದಿನೈದು. ಕಾರಣ ಏನು ಅಂತ ಕೇಳಿದ್ರೆ ಅಂದ್ರೆ ಎಲ್ಲ ಪಕ್ಷಗಳ ಎಲ್ಲ ಸಮುದಾಯಗಳನ್ನ ಪ್ರೀತಿಸ್ತಕ್ಕಂಥ ಅಭಿವೃದ್ಧಿ ಪರವಾದಂತ ರಾಜಕಾರಣವನ್ನು ಮಾಡ್ತೀವಿ. ಜನರು ನಮ್ಗೆ ಸಹಾಯ ಸಹಕಾರ ಮಾಡಬೇಕಾಗ್ತದೆ. ನಿಮ್ಮ ಊರಲ್ಲಿ ಒಂದು ಸೊಸೈಟಿ ಎಲೆಕ್ಷನ್, ಭವಿಷ್ಯ ಅನೇಕ ಎಲೆಕ್ಷನ್ ಬರೋದಲ್ಲ, ಎಲ್ಲಿ ಸತ್ಯ, ನ್ಯಾಯ, ನೀತಿ, ಪ್ರೀತಿ, ವಿಶ್ವಾಸ ಎಲ್ಲ ಸಮುದಾಯಗಳಿಗೆ ಗೌರವ ಕೊಡ್ತಕ್ಕಂಥ ವ್ಯವಸ್ಥೆ ಇರ್ತದೆ, ಜನರು ಆ ಬಗ್ಗೆ ಆಶೀರ್ವಾದವನ್ನು ಮಾಡ್ತಾರೆ. ವಿಶ್ವವಿದ್ಯಾಲಯ ಇರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ಈ ಗ್ರಾಮ ಅತ್ಯಂತ ಪ್ರಜ್ಞಾವಂತಿಕೆಯಿಂದ ಇತಿಹಾಸದ ಪುಟಗಳಲ್ಲಿ ಶಾಶ್ವತವಾಗಿ ಇರ್ತಕ್ಕಂಥ ಊರು ಸಾಲೋಟಗಿ ಗ್ರಾಮ. ಆ ಗ್ರಾಮಕ್ಕೆ ನಾನು ಯೂನಿವರ್ಸಿಟಿ ಒಳಗೆ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರ ಸಹಾಯದಿಂದ ಮಹಿಳಾ ವಿಶ್ವವಿದ್ಯಾಲಯ ನಾವು ಮಾಡಿದ್ದೀವಿ. ನಮ್ಮ ಸರ್ಕಾರದ ಅವಧಿಯಲ್ಲಿ ಎರಡ್ ಸಾವಿರ ಹತ್ತೊಂಬತ್ತು ನೂರ ತೊಂಬತ್ತ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ನಮ್ಮ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಮಹಿಳಾ ವಿಶ್ವವಿದ್ಯಾಲಯ ಮಾಡಿದ್ವಿ. ಅಕ್ಕ ಮಹಾದೇವಿ ಹೆಸರನ್ನು ನಾವೇ ಇಟ್ಟಿವಿ. ಅಂತ ಒಂದು ವಿಶ್ವವಿದ್ಯಾಲಯಕ್ಕೆ ಇವತ್ತು ಯಾರಿಗೆ ನಾಮಿನೇಷನ್ ಮಾಡಿದೀವಿ ಅಂದ್ರೆ ಈ ಗ್ರಾಮದ ಸುಪುತ್ರನನ್ನ ಅಲ್ಲಿ ನಿರ್ದೇಶಕರಾಗಿ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದೀವಿ. ಸೆನೆಟ್ ಮೆಂಬರ್ ಈ ಗ್ರಾಮದವರು ಬಿಜಾಪುರ ಮಹಿಳಾ ವಿಶ್ವವಿದ್ಯಾಲಯದ ಒಬ್ಬ ಸೆನೆಟ್ ಮೆಂಬರ್ ಮಾಡ್ತಕ್ಕಂಥದ್ದು.
ಗಾಂಧೀಜಿಯವರ ಶಾಂತಿಯ ಪರಿಕಲ್ಪನೆಯನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮ ಸಮಾಜದ ಚಿಂತನೆಗಳನ್ನ ಎಲ್ಲ ವರ್ಗಗಳಿಗೆ ಮೀಸಲಿರ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥನ್ನ ಇಲ್ಲಿ ಮಾಡ್ತಾ ಇದ್ದೀವಿ. ನನಗೆ ಸಂತೋಷದ, ನಿಮ್ಮ ಗ್ರಾಮದ ಅನೇಕರು ಮಲ್ಲಗೌಡ ಪಾಟೀಲರು ಬಿಜಾಪುರ ಜಿಲ್ಲಾ ಕೆಡಿಪಿ ಇವತ್ತು ಸದಸ್ಯರಾಗಿದ್ದಾರೆ. ಹಾಗೆ ಇನ್ನೊಬ್ಬರು ಇಲ್ಲಿ ಬಂದಿದ್ದಾರೆ, ಬಾಬು ಸಾಹೇಬ್ ಮೇತ್ರಿ ಅವರು. ನಿಂಬೆ ಅಭಿವೃದ್ಧಿ ಮಂಡಳಿ ಹೊಸದಾಗಿ ಮುಂದೆ ಮಾಡ್ತಾ ಇದ್ದೀವಿ. ಇವತ್ತು ಅನೇಕ ನಿಗಮಗಳಲ್ಲಿ ತಾಲೂಕಾ ಮಟ್ಟದ ನಾಮಿನೇಷನ್ಸ್ ಆಗಲಿ, ಜಿಲ್ಲಾ ಮಟ್ಟದ ನಾಮಿನೇಷನ್ಸ್ ಆಗಲಿ, ಇಂಡಿ ನಗರದ ಕಾಂಗ್ರೆಸ್ ಪಕ್ಷದಲ್ಲಿ ಎಂಟು ವರ್ಷಗಳ ಪಕ್ಷಕ್ಕಾಗಿ ದುಡಿದಿರ್ತಕ್ಕಂಥ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಇಲಿಯಾಸ್ ಬೋರಾಮಣಿ ಅವರಿಗೆ ಕರ್ನಾಟಕದಲ್ಲಿ ಯಾವುದಾದ್ರು ಅಲ್ಪಸಂಖ್ಯಾತರಿಗೆ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರು ಮಾಡಿದ್ರ ಅದು ಬಿಜಾಪುರ ಜಿಲ್ಲೆ ಜನ ಅನ್ನೋದನ್ನ ತೋರಿಸ್ಕೊಡ್ತಕ್ಕಂಥ ರಾಜಕಾರಣ ಮಾಡಿದ್ವಿ ನಾವು ಜಿಲ್ಲೆಗೆ. ಇಲ್ಲಿ ಸಮ ಸಮಾಜದ ಚಿಂತನೆಗಳಿದಾವೆ, ಇಲ್ಲಿ ಎಲ್ಲ ವರ್ಗಗಳನ್ನು ಪ್ರೀತಿಸ್ತಕ್ಕಂಥ ರಾಜಕಾರಣ ಇಲ್ಲಿ ನಡೀತದೆ ಅನ್ನೋದನ್ನ ಜಿಲ್ಲೆಗೆ ಅಷ್ಟೇ ಅಲ್ಲ ರಾಜ್ಯಕ್ಕೆ ತೋರಿಸ್ತಕ್ಕಂಥ ಪ್ರಯತ್ನ ಮಾಡಿದೀವಿ. ಅದರ ಸಂತೃಪ್ತಿ ಸಮಾಧಾನ ನನಗದ. ಯಾವ ವರ್ಗಗಳಲ್ಲಿ ಯಾರನ್ನು ಅರ್ಜಿ ಹಾಕೊಟ್ಟಿಲ್ಲ, ಅದು ಎಲ್ಲಿ ಹುಟ್ಟಿರ್ತೀವಿ ಎಲ್ಲರನ್ನ ಪ್ರೀತಿಯಿಂದ ಕಾಣತಕ್ಕಂಥ ಆ ಮನೋ ಅಭಿಲಾಷೆ ನಮಗಿರ್ಬೇಕಾಗ್ತದೆ. ಅಂತ ಮಾನವೀಯ ಗುಣಗಳನ್ನು ರೂಢಿಸ್ತಕ್ಕಂಥ ಪವಿತ್ರವಾದಂತ ಕಾರ್ಯ ಈ ಭಾಗದಲ್ಲಿ ನಾವು ಮಾಡಿದೀವಿ. ರಾಜಕಾರಣವನ್ನ ಸರ್ವ ವಿಧದಲ್ಲೂ ಸಹಿತ ಸಮರ್ಪಕವಾಗಿ ವಿತರಣೆ ಆಗ್ಬೇಕು, ಸರ್ವರನ್ನು ಪ್ರತಿನಿಧಿಸಬೇಕು. ಈ ಸರ್ಕಾರ ಎಲ್ಲವರೂ ಸೇರಿದೆ ಅನ್ನತಕ್ಕಂಥ ಭಾವನೆ ಮೂಡಬೇಕು. ಸಾರ್ವಜನಿಕ ಬದುಕು ಆ ರೀತಿ ಇರಬೇಕು. ಒಂದು ನಾಗರಿಕ ಸಮಾಜದ ಪ್ರತಿನಿಧಿಸ್ತಕ್ಕಂಥ ಸರ್ಕಾರದ ಕರ್ತವ್ಯಗಳೇನು ಅಂತ ಕೇಳಿದ್ರೆ ಇವೆಲ್ಲವನ್ನ ಅಳವಡಿಸಿಕೊಂಡಿರ್ತಕ್ಕಂಥ ಸರ್ಕಾರ ಅದಾಗಿರಬೇಕು. ಅಂದಾಕ್ರೆ ಮಾತ್ರ ಅದು ನಿಜವಾದಂತ ಜನರ ಸಹಾಯದಿಂದ ಚುನಾಯಿತ ಸರ್ಕಾರ. ಸೊ ಅದಕ್ಕಾಗಿ ನನ್ನ ಸಂತೃಪ್ತಿ ಇದೆ. ಇಂಥ ಮಳೆಯಲ್ಲೂ ಸಹಿತ ಇಷ್ಟು ಪ್ರಮಾಣದಲ್ಲಿ ನೀವೇನು ಬಂದು ಮಳೆಯನ್ನ ಲೆಕ್ಕಿಸದೆ ತೋರಿಸಿಕೊಂಡು ಸಹಿತ ಈ ಕಾರ್ಯಕ್ರಮಕ್ಕೆ ನೀವು ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದೀರಿ, ನಮ್ಮ ಮೇಲೆ ಒಂದು ಆಶೀರ್ವಾದ ಮಾಡ್ತಕ್ಕಂಥ ಪ್ರೀತಿ ತೋರಿಸ್ತಾ ಇದ್ದೀರಿ. ನಿಮಗೆ ಯಾವ ಪದಗಳಿಂದ ನಾನು ಸ್ಮರಿಸಬೇಕು? ನನ್ನ ಮೊದಲ ದಿನಕ್ಕೆ ಮಣ್ಣಿನ ಗೆಲುವಿನಲ್ಲಿ ಇದೇ ಜಾಗದಲ್ಲಿ ಸಭೆಯನ್ನು ಮಾಡಿದ್ವಿ. ಚಿತ್ತಪ್ಪನ ಕಲ್ಯಾಣಿಯವರ ಒಂದು ಶಿಕ್ಷಣ ಸಂಸ್ಥೆ ಅತ್ಯಂತ ಸರಳ ವ್ಯಕ್ತಿತ್ವದ ವ್ಯಕ್ತಿ. ಜೊತೆಗೆ ಈ ಭಾಗದಲ್ಲಿ ಶಾಂತಿಯಿಂದ ಪ್ರೀತಿಯಿಂದ ಗಾಂಧೀಜಿಯವರ ಸಂದೇಶಗಳನ್ನ ಸಮರ್ಪಕವಾಗಿ ಜಾರಿಗೆ ತರ್ತಕ್ಕಂಥ ಯಾರಾದರೂ ಹಿರಿಯ ಜೀವಿದ್ರ ಅದು ಜೀತಪ್ಪನ ಕಲ್ಯಾಣಿಯವರು ಅನ್ನೋದನ್ನ ನಾವೆಲ್ಲ ನೆನಪಿಸಬೇಕಾಗ್ತದೆ. ಇಂಥವರ ಸಂಸ್ಥೆಯಲ್ಲಿ ಇಂಥ ಅನೇಕ ಕಾರ್ಯಕ್ರಮ ನೋಡಿದೀವಿ. ಅವರ ಸಂಸ್ಥೆಗೆ ಸ್ವಲ್ಪ ಸಹಾಯ ಮಾಡ್ತಕ್ಕಂಥ ಪ್ರಯತ್ನ ಮಾಡಿ ಕೇಳಿ ಅವ್ರ ಸಂಬಂಧ ಅವರು. ನಾನೇ ಎಂ ಎಲ್ ಎ ಆಗಕ್ಕೆ ಅವ್ರು ಸಹಾಯ ಮಾಡ್ಯಾರ, ನಾವು ಹೊಳೆ ಮಾಡುವ ಅವಶ್ಯಕತೆ ಇಲ್ಲ. ರಾಜಕಾರಣ ಹೆಂಗಂದ್ರೆ ಗಿವ್ ಅಂಡ್ ಟೇಕ್, ಒಂದು ಕೈಲಿ ತಗೋಬೇಕು, ಇನ್ನೊಂದು ಕೈಲಿ ಕೊಡಬೇಕು. ಅವ್ರು ನಮ್ಗೆ ಉಪಕಾರ ಮಾಡಿದರೆ ನಮ್ ಕೆಲಸ ಅದು ಸ್ವಲ್ಪ ಮಟ್ಟಿಗೆ ಹಿಂದಕ್ಕೊಂದು ಇದು ಇರ್ತಿತ್ತು. ಅದು ಸಮುದಾಯ ಯಾರಿಗಾರು ನೀವು ದಾನ ಮಾಡಿದ್ರೆ ಅಂದ್ರೆ ಒಳ್ಳೆ ನಾಲ್ಕು ಉಡಿ ಹಿಂಗ್ ಹಾಕ್ತಿರ್ತಾರ ಅವ್ರು. ಹಂಗ ನೀವು ಉಪಕಾರ ಮಾಡಿದ್ರೆ ನಮ್ ದೊಡ್ಡ ಪ್ರಮಾಣದ ನಾನು ಅದನ್ನ ಸ್ವಲ್ಪ ಮಟ್ಟಿಗೆ ನೀವು ಮಾಡಿರ್ತಕ್ಕಂಥ ಉಪಕಾರ ಮುಗಿಸ್ಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಸ್ವಲ್ಪ ಮಟ್ಟಿಗೆ ಅದು ಆ ಭಾರ ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡಿದೀವಿ. ನನಗೆ ಸಂತೃಪ್ತಿ ಸಮಾಧಾನ ಅದ. ಸುರೇಶ್ ಆಸ್ಥಾನದವ್ರು ನನಗೆ ಕೇಳಿರ್ಲಿಲ್ಲ ಅಂದಾನ.
ಒಂದು ರೂಪಾಯಿ ಸಹಿತ ಇಲ್ಲೇ ಸ್ವಾಮಿಗಳ ಗ್ರಾಮದ ಹಿರಿಯರಿದ್ರೆ ಒಂದು ರೂಪಾಯಿ ನೀವು ಯಾರು ಕೇಳಿರಲಿಲ್ಲ ನಾನು. ಆದ್ರೆ ಮುಖ್ಯಮಂತ್ರಿಗಳು ನಾನು ಒಂದು ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟಿದ್ರು. ನಾನು ಇಂಥ ಆರಾಧ್ಯ ದೈವಗಳನ್ನ, ಇಂಥ ಪ್ರಮುಖ ಸ್ಥಾನಗಳನ್ನು ಅಭಿವೃದ್ಧಿ ಪಡಿಸಬೇಕಾದ್ರೆ ಸಾಲೋಟಗಿ ಶಿವಯೋಗೇಶ್ವರಿಗೆ ಒಂದು ಕೋಟಿ ರೂಪಾಯಿ ನಾನಾಗಿನೇ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಅದನ್ನ ಇಲ್ಲಿ ಕೊಡ್ತಕ್ಕಂಥ ಪ್ರಯತ್ನ ಮಾಡಿ. ಕೇಳಿದ್ರೆ ಕೊಡಕ್ಕಾಗಲಿಲ್ಲ, ಕೇಳಿದ್ರೆ ಇದ್ರೂ ಸಹಿತ ನಿಮ್ಮನ್ನ ಪ್ರೀತಿಸ್ತಕ್ಕಂಥ ಆ ಹೃದಯವಂತಿಕೆಯನ್ನು ತೋರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿ. ಶಿವೇಶ್ವರಿ ಕೊಟ್ರೆ ಗ್ರಾಮದ ಎಲ್ಲ ಜನರಿಗೆ ಕೊಟ್ಟಂಗದು. ಆ ಶಿವೇಶ್ವರನ ಭಕ್ತಿ ಭಾವ, ಈ ಗ್ರಾಮದಲ್ಲಿ ಇರ್ತಕ್ಕಂಥ ಭಕ್ತಿ ಬೇರೆ ಎಲ್ಲೂ ಸಿಗೋದಿಲ್ಲ. ಅದು ಸನ್ನತಿಗೆ ಹೋಗ್ಲಿ, ಗಡಲಿಂಗೇಶ್ವರನ ಹತ್ರ ಹೋಗ್ಲಿ, ನಿಮ್ಮ ಭಾವ, ನಿಮ್ಮ ಭಕ್ತಿ, ಆ ನಿಮ್ಮ ಕರುಣೆ, ನಿಮ್ಮ ಹೃದಯವಂತಿಕೆಯನ್ನ ಸದಾ ನಾವೆಲ್ಲ ಸ್ಮರಿಸ್ಕೋಬೇಕಾಗ್ತದೆ. ಸೊ ಅಂತ ಹೃದಯ ಶ್ರೀಮಂತಿಕೆ ಗ್ರಾಮದಲ್ಲಿ ನಾನು ಏನೆಷ್ಟೇ ಕೆಲಸ ಮಾಡಿದ್ರು ಇನ್ನೂ ಕಡಿಮೆನೇ ಅದು. ಇನ್ನು ಕೊನೆಯದಾಗಿ ರಸ್ತೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಪ್ರಾಮುಖ್ಯವಾಗಿ ಎಷ್ಟು ರಸ್ತೆ ಹಾಳಾಗಿದೆ ಆಲ್ಮೇಲೆ ಹೋಗುವವರೆಗೆ ಇಂಡಿಯಿಂದ ಆ ರಸ್ತೆಯಲ್ಲಿ ಇವತ್ತು ಇಪ್ಪತ್ತೈದು ಕೋಟಿ ರೂಪಾಯಿ, ಇಪ್ಪತ್ತೈದು ಪ್ಲಸ್ ಇನ್ನೊಂದು ಎರಡೂವರೆ ಕೋಟಿ, ಇಪ್ಪತ್ತೇಳುವರೆ ಕೋಟಿ ರೂಪಾಯಿ ಈ ಕೆಲಸನ ನಿಮ್ಮೆಲ್ಲ ಗುರು ಹಿರಿಯರ ಸಮಕ್ಷಮದಲ್ಲಿ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ. ಮುಂದಿನ ಎಷ್ಟು ಮೂರ್ ಮೂರ್ ನಾಲ್ಕು ತಿಂಗಳದಾಗ ಈ ನಿಮ್ಮ ರಸ್ತೆ ಅಭಿವೃದ್ಧಿ ಆಗ್ತದೆ. ಸೆಪ್ಟೆಂಬರ್ ಒಂದು, ನವೆಂಬರ್, ಡಿಸೆಂಬರ್, ಜನವರಿ, ಜನವರಿ ಇಪ್ಪತ್ತಾರನೇ ತಾರೀಕಿಂದ ಈ ರಸ್ತೆ ಯಾವ ವಿಧದಲ್ಲಿ ಇರ್ತದಲ್ಲ ನೀವೇ ಅವತ್ತ ನಿಮ್ಮ ಊರೊಳಗೇನೋ ಗಣರಾಜ್ಯೋತ್ಸವ ಆಚರಣೆ ಮಾಡ್ತೀರಿ, ಅವತ್ತು ಅದನ್ನ ಅತ್ಯಂತ ಒಳ್ಳೆ ರಸ್ತೆಯನ್ನ ನೀವೆಲ್ಲ ಕಾಣ್ತೀರಿ. ಇನ್ನೂ ಹೆಚ್ಚಿನ ರಸ್ತೆಗಳನ್ನ ತಗೋತಾ ಇದ್ದೀವಿ ನಾವು. ಸ್ವಲ್ಪ ಜಳಕಿಯಿಂದ ಇಂಡಿಗೆ ಬರ್ತಕ್ಕಂಥ ರಸ್ತೆ ಇನ್ನೊಂದು ಎರಡು ಕಿಲೋಮೀಟರ್ ಉಳಿದದು, ಹಳಗುಣಿಕೆಯಿಂದ ಬರ್ತಕ್ಕಂಥದ್ದು ಇನ್ನೊಂದು ಎರಡು ಕಿಲೋಮೀಟರ್ ಉಳಿದದು. ನ್ಯಾಷನಲ್ ಹೈವೇ ಒಳಗ ರೂಗಿಯಿಂದ ಚಿಕ್ಕಮಗಳೂರಿಗೆ ಬೀಟ್ ಆಗ್ತದೆ. ಇಂಡಿ ನಗರದಲ್ಲೂ ಸಹಿತ ಇವತ್ತು ನಾವು ಸ್ಟೇಷನ್ ರಸ್ತೆ ಮಾಡ್ಯಾಡವರು ನೆನಪಿಸ್ಕೊಂಡ್ರು, ಆ ರಸ್ತೆ ಚೆನ್ನಾಗಾಗಿದೆ. ಕೃಷಿ ವಿಜ್ಞಾನ ಕೇಂದ್ರದ ಕಡೆ ಇಂಡಿ ನಗರದ ಆ ಭಾಗ ನಾನು ಯಾಕೆ ಆ ರೋಡನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂದ್ರೆ, ಇಂಡಿ ಸ್ಟೇಷನ್ ಹತ್ರ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಡೆವಲಪ್ಮೆಂಟ್ ಮಾಡಕ್ಕೆ ಇವತ್ತು ಅನುದಾನವನ್ನು ತಂದು ಅಭಿವೃದ್ಧಿ ಮಾಡ್ತಾ ಇದ್ವಿ. ಅಲ್ಲಿಗೆ ಹೋಗಿ ಬರ್ಲಿಕ್ಕೆ ಇಂಡಿ ನಗರದ ಜನ ರೈಲ್ವೆ ಸ್ಟೇಷನ್ ಮತ್ತು ಆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಡೆವಲಪ್ ಆಗಲಿ ಅಂತ ಹೇಳಿ ಆ ರಸ್ತೆಯನ್ನು ಅಳವಡಿಸ್ಕೊಂಡಿದ್ವಿ. ಸೊ ಅದು ಅನುಕೂಲ ಆಗ್ತದೆ. ಭವಿಷ್ಯದಲ್ಲಿ ಬಿಜಾಪುರ ರೋಡ್ ಮತ್ತು ನಿಮ್ ಸಿಂದಗಿ ರೋಡ್ ಮತ್ತು ಅಗರಖೇಡ್ ರೋಡ್, ಈಗಾಗಲೇ ನಿಮ್ ಸಿಂದಗಿ ರೋಡ್ ಮೊದಲು ಹೆಂಗಿತ್ತು, ಇವತ್ತು ಹೆಂಗ ನೋಡ್ತೀರಿ ನೀವು. ಅದಕ್ಕೆ ಇನ್ನೊಂದಿಷ್ಟು ಅಗಲು ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಇಂಡಿ ಮಿನಿ ವಿಧಾನಸೌಧ ಆಗಿರ್ಬೋದು, ಇವತ್ತು ಅನೇಕ ಯೋಜನೆಗಳನ್ನ ಈ ಭಾಗದಲ್ಲಿ ತರ್ತಕ್ಕಂಥ ಪ್ರಯತ್ನ ಮಾಡಿದೀವಿ. ಎಜುಕೇಶನ್ ಒಂದು ಶಿಕ್ಷಣ ಸಂಸ್ಥೆ ಮುಂದೆ ಮಾತಾಡ್ತಾ ಇದ್ದೀನಿ. Degree college, diploma college, engineering college, P U C science college, ಅನೇಕ ವಿಧದಲ್ಲಿ ಶೈಕ್ಷಣಿಕ ಪ್ರಗತಿಗೆ ಇಂಡಿ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾನು ಮುಂದಿನ ಹತ್ತನೇ ತಾರೀಕಿನ ದಿನ ಸಾತಲ್ಗಾಂವ್ ಹೈಸ್ಕೂಲ್ ಮತ್ತು ಪವರ್ ಸ್ಟೇಷನ್ ನಾಡು ಮತ್ತು ಸಾತಗಾಂವ್ ಮಧ್ಯದಲ್ಲಿ ಪವರ್ ಸ್ಟೇಷನ್ ಮಾಡಿದ್ವಿ, ಅದನ್ನು ಉದ್ಘಾಟನೆ ಮಾಡ್ತಾ ಇದ್ವಿ. ಈ ಮುಂದಿನ ಒಂದು ತಿಂಗಳಲ್ಲಿ ತಾಲೂಕಿನಲ್ಲಿ ಅನೇಕ ಯೋಜನೆಗಳನ್ನ, ಲೋಕಸಭೆ ಎಲೆಕ್ಷನ್ ಇರೋದ್ರಿಂದ ನಾನು ಕೆಲವು ಸ್ಥಗಿತಗೊಳಿಸಿದ್ದೀನಿ. ಮುಂದಿನ ಒಂದು ತಿಂಗಳ ಅನೇಕ ಯೋಜನೆಗಳನ್ನ ಇವತ್ತು ಲೋಕಾರ್ಪಣೆಗೊಳಿಸ್ತಾ ಇದ್ದೀವಿ ನಾವು. ಗೊಂದವಾನ್ ನ್ಯಾಷನಲ್ ಹೈವೇ ಸ್ಕೂಲ್ ಹೋಗಿತ್ತು, ಅದನ್ನ ಮತ್ತೆ ಕಟ್ಟಡ ಮಾಡಿ ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಭಾಗಗಳಲ್ಲಿ ಸಮಗ್ರವಾಗಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ನಾಲ್ಕು ದಿಕ್ಕುಗಳಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡೋಣ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಆದ್ರೆ ಒಂದು ಕಳಕಳಿ ವಿನಂತಿ, ಶಾಂತಿ, ಪ್ರೀತಿ, ಸಹಬಾಳ್ವೆ ನಮ್ಮ ಬದುಕಿನ ಆಧಾರ ಆಗಬೇಕು. ರಾಜಕಾರಣ ಒಂದು ತಿಂಗಳು ಮಾಡಿ ಇಲ್ಲಿ ಒಂದು ಶಿಕ್ಷಣ ಸಂಸ್ಥೆಯವರವರ ಅವರಿಗೆ ನನ್ನೊಂದು ಮನವಿ, ವ್ಯಾಜ್ಯಗಳು ಇಲ್ಲಾರ್ದೇ ನೀವು ನಡೆಸ್ಕೊಂಡು ಹೋಗಿ. ಅದು ಏನಾದ್ರು ಇತ್ತು ಅಂದ್ರೆ ಆ ಸಂಸ್ಥೆ ಅಷ್ಟೇ ಅಲ್ಲ, ಆ ಮಕ್ಕಳ ಮೇಲೂ ಸಹಿತ ಅದರ ಪರಿಣಾಮ ಆಗ್ತದೆ. ಮಕ್ಕಳ ವಿದ್ಯಾಭ್ಯಾಸ ಬಹಳ ಮುಖ್ಯ ಆಗಿದೆ, ನಮ್ಮೆಲ್ಲರಿಗೂ ಮುಗಿದ ಜೀವನ. ಅವರು ಭವಿಷ್ಯ, ಅವರ ಮುಖಾಂತರ ಈ ಭಾಗ, ಈ ಗ್ರಾಮ ನೋಡ್ಬೇಕಾಗ್ತದೆ. ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ, ನೀವೆಲ್ಲರೂ ಹಿರಿಯರು ಕೂಡಿ ಆ ಶಾಂತಿಯಿಂದ ಸಂಸ್ಥೆಯನ್ನು ಕಟ್ಟಿ ಅದರ ಬೆಳವಣಿಗೆಗೆ ಕರ್ನಾಟಕ ಸರ್ಕಾರದ ಮುಖಾಂತರ ಏನೆಲ್ಲ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಮಾಡೋದು. ಇಂಡಿ ಬಿಟ್ಟರೆ ದೊಡ್ಡ ಊರು ನೀವು ಅನೇಕ ಬಡ ಬೇರೆ ರಸ್ತೆಗಳನ್ನು ಹೇಳಿದ್ರೆ ನಾನು ನೆನಪು ಎಲೆಕ್ಷನ್ ಮಾಡ್ಕೊಟ್ಟಿನೋ. ಮುಂದಿನ ಮಾರ್ಚ್ ಅರ್ಧಕ್ಕೆ ಅವು ಸಹಿತ ಪ್ರಮುಖ ಕೆಲವು ರಸ್ತೆಗಳನ್ನ ತಗೋತಕ್ಕಂತ ನಮ್ಮ ಉಪಯೋಗ ಹೇಳ್ಯಾರ. ಅವು ಯಾವ್ಯಾವ ಕೆಲಸದವ ಅವು ಮಾಡೋಣ. ಎ ಪಿ ಎಂ ಸಿ ಅಧ್ಯಕ್ಷರಾಗಿ ನಿಮ್ಮ ಚನ್ನಗೌಡರು ಬಹಳ ಸ್ಟೇಟ್ ಲೆವೆಲ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ಅವ್ರು ಕೆಲವು ಗೌರವವನ್ನು ಹೇಳಿದ್ರು, ಅವು ಸಹಿತ ನಾವೆಲ್ಲ ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನ ಅವರು ಸಹಿತ ಸೊಸೈಟಿ ಚೇರ್ಮನ್ರು ಗೌಡರ ಬಹಳ ಶಾಂತಿಯಿಂದ ನಮ್ಗೆ ಏನೋ ಒಂದು ಕೆಲಸ ಇರೋರು ನಿಮ್ಮ ಊರಿನ ಜನರ ಕಳಕಳಿ ಸೊ ಅಂತ ಎಲ್ಲ ಕೆಲಸಗಳನ್ನು ಮಾಡ್ತಕ್ಕಂಥ ಪ್ರಯತ್ನ ನಾವೆಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಈ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ನಾನು ವಿಶೇಷವಾದಂತಹ ಶ್ರಾವಣ ಮಾಸದ ಈ ಶುಭ ಸಂದರ್ಭದಲ್ಲಿ ನಾವೆಲ್ಲ ಕೂಡಿದೀವಿ. ಬಹುತೇಕ ನಾಳೆ ಕೊನೆಯ ದಿನ ಈ ಶ್ರಾವಣ ಮಾಸದ ಇಂಥ ಪವಿತ್ರ ದಿನಗಳನ್ನ ಭಗವಂತನ ನಾಮಸ್ಮರಣೆ, ಜಾಗೃತಿಯ ಬದುಕು, ಶಾಂತಿಯ ಪ್ರೀತಿಯ ಬದುಕು ನಮ್ಮೆಲ್ಲರದಾಗಿರ್ಲಿ. ಶಿವೇಶ್ವರನ ದಯೆ ಕರುಣೆ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ನಾನು ಪ್ರಾರ್ಥಿಸಿ, ಇಷ್ಟು ತೊಂದರೆ ಇದ್ದದ್ದು ಸಹಿತ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅನೇಕ ಜನ ಗಿಡದ ನೆರಳಲ್ಲಿ ಇಟ್ಟಿದ್ರಿ, ಮನೆಯಲ್ಲಿ ತಿಳಿಸ್ಕೊಂಡು ಎಲ್ಲ ಕೂತಿದ್ರಿ, ನಿಮ್ಮೆಲ್ಲರಿಗೂ ನಾನು ವಿಶೇಷವಾದಂತಹ ಅಭಿನಂದನೆಗಳು. ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ನಾನು ವಿಶೇಷವಾಗಿ ಮೂರು ಮಂದಿನ ಅಭಿನಂದಿಸಬೇಕಾಗ್ತದೆ. ಇವತ್ತು ರಸ್ತೆಗೆ ಅನುದಾನ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರನ್ನ ನೆನಪಿಸ್ಕೋತೀವಿ. ಅದರ ನಂತರ ಇವತ್ತು ಯೂನಿವರ್ಸಿಟಿ ಸೆನೆಟ್ ಮೆಂಬರ್ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರ ಸಹಾಯ ಮಾಡಿದ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ, ಡಿ ಕೆ ಶಿವಕುಮಾರ್ ಅವರನ್ನ ಮತ್ತು ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಅವರನ್ನ ನಾನು ಇವತ್ತು ಅಭಿನಂದಿಸ್ತೀನಿ. ಬಹಳ ಯೋಗ್ಯವಾದಂತಹ ಅವಕಾಶವನ್ನು ಈ ಭಾಗಕ್ಕೆ ಕೊಟ್ಟಿದ್ದಾರೆ. ಈ ಭಾಗದ ಎಲ್ಲರಿಗೂ ಸಹಿತ ಸಮಾನವಾದಂತಹ ಅವಕಾಶಗಳು ಮುಂದೂ ಸಹಿತ ಇರ್ತವೆ. ಯಾರಲ್ಲಿ ತಾಳ್ಮೆ ಇದೆ, ಯಾರಲ್ಲಿ ಸಹನೆ ಇದೆ, ಅವ್ರ ಭವಿಷ್ಯದಲ್ಲಿ ಇನ್ನೊಂದಿಷ್ಟು ಉತ್ತಮ ಸಾಧ್ಯ ಸಹಾಯ ಸಹಕಾರ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ನಾವೆಲ್ಲ ರೈತರು ಎಷ್ಟು ಮಳೆ ಬಂದರೂ ಅದರ ಸಂತೋಷ ಇಮ್ಮಡಿ ಆಗ್ತದೆ. ಮಗ ಎಷ್ಟು ಉಂಡ್ರು ಕೆಟ್ಟಲ್ಲ, ಮಳೆ ಎಷ್ಟು ಬಂದ್ರು ಕೆಟ್ಟಲ್ಲ ಅಂತಕ್ಕಂಥ ಹಿರಿಯರ ನಾಡು ನುಡಿ ನಾವೆಲ್ಲ ತಿಳಿಸ್ಕೊಂಡಿದ್ದೆವು. ಆದ್ರೆ ನಮಗ ಒಳಗೊಂದು ಸಂತೃಪ್ತಿ ಅದ. ನಮಗೇನು ಬೇಕಾಗಿತ್ತು ಆ ಭಗವಂತ ನಮ್ಗೆ ದಯಪಾಲಿಸ್ಲಾಗತ್ತಾನ ಅಂತೇಳಿ. ಅದಕ್ಕಿಂತ ಸಂತೋಷ ಈ ಜಗತ್ತಿನಾಗ ಯಾವ್ದು? ಯಾವ ಶ್ರೀಮಂತಿಕೆ ಬಡತನಕ್ಕೆ ನಮ್ ಕೈಯಾಗಿಲ್ಲ. ಮಧ್ಯಾಹ್ನ ಮಧ್ಯಾಹ್ನ ಬಿಸಿಲಿದ್ದ ಒಂದ್ ದಿವಸ ಮಧ್ಯಾಹ್ನ ಇರ್ತದೆ, ಮತ್ತೆ ಸಂಜೆ ಆಗ್ತದೆ, ಮತ್ತೆ ಸೂರ್ಯೋದಯ ಆಗ್ತದೆ. ನಿಸರ್ಗ ಬದಲಾವಣೆ ನಿಯಮ, ಬದಲಾವಣೆ ತಕ್ಕಂಗೆ ನಾವೆಲ್ಲ ಬದುಕಬೇಕಾಗ್ತದೆ. ಆದ್ರೆ ಬದುಕು ಮಾತ್ರ ನಮ್ಗೆ ಹೆಚ್ಚಿದ್ರು ಅಷ್ಟೇ ಇರ್ಬೇಕು, ಕಡಿಮೆ ಇದ್ದಾಗಲೂ ಸಹಿತ ಶಾಂತಿಯಿಂದ ಪ್ರೀತಿಯಿಂದ ಎಲ್ಲರನ್ನ ಗೌರವಿಸ್ತಕ್ಕಂಥ ಅತ್ಯಂತ ಪ್ರೀತಿ ವಿಶ್ವಾಸದ ಬದುಕು ನಮ್ಮೆಲ್ಲರದಾಗಿರ್ಲಿ ಅಂತಕ್ಕಂಥ ಮಾತನ್ನು ಹೇಳಿ, ಇಲ್ಲೊಂದು ಆಶ್ರಮಕ್ಕೆ ಹೋಗಿ ಅವರೇನೊಂದು ಕಟ್ಟಡ ಕಟ್ತಾ ಇದ್ದಾರೆ, ಮಲ್ಲೂರು ಹೇಳಿದ್ದಾರೆ, ಅದಕ್ಕೆ ಏನು ಸಹಾಯ ಮಾಡಬೇಕಾಗಿ ಮಾಡೋದು. ವಿನಾಯಕ ಗಡಪನ ಜೊತೆಗೊಂಡು ಈ ಗ್ರಾಮದ ಅತ್ಯಂತ ಹಿರಿಯರು ಒಂದು ಕಳಕಳಿಯ ಮನವಿಯನ್ನ ಅಲ್ಲಿ ಎಲ್ಲ ಆತ್ಮೀಯರ ಜೊತೆಗೆ ಅವರೊಂದು ಹೇಳಿದ್ದಾರೆ. ಅವರ ವಿಶೇಷವಾದಂತಹ ಮಾತನ್ನ ಗೌರವಿಸಿ ಅದಕ್ಕೆ ಏನು ಸಹಾಯ ಮಾಡಬೇಕಾದ್ರೆ ಅದನ್ನು ಸಹಿತ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ತಮ್ಮೆಲ್ಲರಿಗೂ ಈ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ಎಲ್ಲ ದೇವ ದೇವಸ್ಥಾನಗಳಿಗೆ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡೋಣ. ಅವರೆಲ್ಲ ಒಮ್ಮೆ ಆಗೋದಿಲ್ಲ, ಕಾಲಕ್ಕೆ ತಕ್ಕಂತೆ ಅನುದಾನದ ಲಭ್ಯತೆಗೆ ಅನುಗುಣವಾಗಿ ಆದ್ಯತೆ ಮೇರೆಗೆ ಆ ಕೆಲಸಗಳನ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ತಾವೇನು ಬಂದಿದ್ದೀರಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಶ್ರಾವಣ ಮಾಸದ ಶುಭಾಶಯಗಳನ್ನ ಕೋರಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.